ಎಲ್ರಿಗೂ ನಮಸ್ಕಾರ. ನಮ್ಮ ಅಡುಗೆ ಚಾನೆಲ್ಗೆ ಸ್ವಾಗತ. ಇವತ್ತಿನ ವಿಶೇಷ ರುಚಿಕರವಾಗಿ ಐರನ್ ರಿಚ್ ತಿಳಿ ಸಾರಿನ ರೆಸಿಪಿ. ತಿಳಿ ಸಾರಿನ ರೆಸಿಪಿ ರಸ ಅಂತ ಕರೆದ್ರು. ಬೆಂಗಳೂರಲ್ಲಿ ಸ್ಟಾರ್ಟಿಂಗಲ್ಲಿ ತಿಳಿಸಾರು ಅಥವಾ ರಸಮ್ ಅಂತ ಕರೀತಾ ಇರಲಿಲ್ಲ, ರಸ ಅನ್ನೋರು. ಆ ರೀತಿಯಾಗಿ ಸಿಂಪಲಾಗಿ ಮಾಡ್ಕೊಂಡಿರೋ ರಸದ ರೆಸಿಪಿ. ಮೊದಲನೇ ಸ್ಟೆಪ್ಪಲ್ಲಿ ಬಾಣಲೆ ಇಟ್ಕೊಂಡಿದ್ದೀನಿ. 1ರಿಂದ 2 ಲೀಟ್ರಷ್ಟು ನೀರನ್ನ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ನೀರು ಚೆನ್ನಾಗಿ ಕಾದಿದೆ. ನುಗ್ಗೆಕಾಯಿ ಸುಮಾರು 1-2 ದೊಡ್ಡ ನುಗ್ಗೆಕಾಯಿನ ಉಪಯೋಗ ಮಾಡಿದ್ದೀನಿ. ನುಗ್ಗೆಕಾಯಿ ಸ್ವಲ್ಪ ಸಿಪ್ಪೆ ತೆಗೆದು ಈ ರೀತಿಯಾಗಿ ಸೀಳಿ ಸೇರಿಸಿದ್ರೆ ಒಳ್ಳೆಯದು. ಸ್ವಲ್ಪ ಹುಣಸೆಹಣ್ಣು, ಟೊಮೆಟೊ 2 ಕಟ್ ಮಾಡಿ ಇಟ್ಕೊಂಡಿರೋದು. ನಾನು ನುಗ್ಗೆಕಾಯಿ ಟೊಮೆಟೊನ ಸೇರಿಸಿದಾಗ ನೀರು ಚೆನ್ನಾಗಿ ಕಾದಿತ್ತು. ನುಗ್ಗೆಕಾಯಿನ ಸೇರಿಸ್ಕೊಂಡ್ಮೇಲೆ, ನುಗ್ಗೆಕಾಯಿ ಟೊಮೆಟೊ ಸೇರಿಸ್ಕೊಂಡ್ಮೇಲೆ ಗ್ಯಾಸ್ ಸ್ಟವ್ನ ಹೈ ಫ್ಲೇಮಲ್ಲಿ ಇಟ್ಕೊಂಡು ಸುಮಾರು ಒಂದು 5 ನಿಮಿಷ ಚೆನ್ನಾಗಿ ಕುದಿಸ್ಕೋಬೇಕು. 5 ನಿಮಿಷ ಆದಮೇಲೆ ನುಗ್ಗೆಕಾಯಿ ಟೊಮೆಟೊ ಎಲ್ಲ ಚೆನ್ನಾಗಿ ಬೆಂದಿದೆ, ಹುಣಸೆಹಣ್ಣು ಕೂಡ ಬೆಂದಿದೆ. ಗ್ಯಾಸ್ ಸ್ಟವ್ನ ಆಫ್ ಮಾಡಿಕೊಂಡು ಈ ಪದಾರ್ಥಗಳನ್ನ ತಣ್ಣಗಾಗೋಕ್ಕೆ ಬಿಡಬೇಕು. ತಣ್ಣಗಾದ್ಮೇಲೆ ಚೆನ್ನಾಗಿ ಕಿವುಚಿ ಬಿಡಬೇಕು. ಇದನ್ನು ಕಿವುಚ್ಕೊಂಡ್ಮೇಲೆ ಶೋಧಿಸ್ಕೊಳ್ತಾ ಇದ್ದೀನಿ. ಯಾಕಂದರೆ ನುಗ್ಗೆಕಾಯಲ್ಲಿ ಈ ಕಡ್ಡಿ ಥರ ಇರುತ್ತೆ, ಗಂಟ್ಲಕ್ಕೆ ನಾರು ಥರ ಇರುತ್ತೆ, ಗಂಟ್ಲಿಗೆ ಸಿಗಬಾರ್ದು ಅಂತ. ಇದ್ರ ಮೇಲೆ ಮತ್ತೊಮ್ಮೆ 1 ಗ್ಲಾಸಷ್ಟು ನೀರನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಈ ರೆಸಿಪಿಯಲ್ಲಿ ಬೇಕಿದ್ರೆ ಸ್ವಲ್ಪ ಬೆಂದಿರೋ ತೊಗರಿಬೇಳೆನ ಸೇರಿಸ್ಕೋಬೋದು, ಬೇಯಿಸಿಟ್ಕೊಂಡಿರೋ ಹೆಸರುಬೇಳೆ ಕೂಡ ಸೇರಿಸ್ಕೋಬೋದು. ನಾನೇನು ಹಾಕ್ಕೊಳ್ತಾ ಇಲ್ಲ. ಈಗ ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕು. ರುಚಿಗೆ ತಕ್ಕಷ್ಟು ಉಪ್ಪು, ಕುಟ್ಟಿಟ್ಕೊಂಡಿರೋ ಜೀರಿಗೆ, ಕಾಳುಮೆಣಸು ಚೆನ್ನಾಗಿ ಕುದೀತಾ ಇದೆ. ಕೊನೆಯಲ್ಲಿ ತುಪ್ಪದ ಒಗ್ಗರಣೆ. ಒಗ್ಗರಣೆಗೆ ತುಪ್ಪ, ಸಾಸಿವೆ, ಹಿಂಗು, ಕುಟ್ಟಿಟ್ಕೊಂಡಿರೋ ಬೆಳ್ಳುಳ್ಳಿ, ಒಣಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪನ್ನ ಸೇರಿಸ್ಕೊಂಡಿದ್ದೆ, ಕೊತ್ತಂಬರಿ ಸೊಪ್ಪು. ಈ ರಸನ ತೆಳುವಾಗಿ ಮಾಡ್ಕೊಂಡ್ರೇ ಚೆನ್ನಾಗಿರುತ್ತೆ. ಬಿಸಿ ಅನ್ನದ ಜೊತೆಗೆ ಸೂಪರಾಗಿರುತ್ತೆ. ಟ್ರೈ ಮಾಡಿ ಒಂದು ಸಲ. ರುಚಿಕರ, ಆರೋಗ್ಯಕರ, ಐರನ್ ರಿಚ್ ರೆಸಿಪಿ ಕೂಡ ಇದು. ಮತ್ತಷ್ಟು ಪ್ರೋಟೀನ್ ಅಂಶ ಬೇಕನ್ನಂಗಿದ್ರೆ ಸ್ವಲ್ಪ ತೊಗರಿ ಬೇಳೆನೋ ಅಥವಾ ಬೇಯಿಸಿಟ್ಕೊಂಡಿರೋ ಹೆಸರು ಬೇಳೆನೂ ಕೂಡ ಸೇರಿಸ್ಕೋಬೋದು. ಟ್ರೈ ಮಾಡಿ. Thank you for watching. ಧನ್ಯವಾದ.